ಸರ್ ನಮಸ್ತೆ,
ಹಾಂ ಹೇಳಿ.
ತಮ್ಮ ಹೆಸರು?
ಗೋವಿಂದರಾಜ್,
ಗೋವಿಂದರಾಜು. ಯಾವ ಊರಿದು?
ಹುಣಸೆಮರದ ಪಾಳ್ಯ,
ಹುಣಸೆ ಮರದ ಪಾಳ್ಯ. ಯಾವ ಹೋಬಳಿ?
ಕೆಂಗೇರಿ ಹೋಬಳಿ
ಕೆಂಗೇರಿ ಹೋಬಳಿ, ಬೆಂಗಳೂರು ಉತ್ತರನಾ?
ಉತ್ತರ.
ಓಕೆ. ಈ ಕರು ಎಲ್ಲಿಂದ ತಂದ್ರಿ ನೀವು?
ಸರ್ ಇದು ಮನೇಲಿ ಹುಟ್ಟಿದೆ ಸರ್.
ಮನೇಲಿ ಹುಟ್ಟಿದ್ದಾ? ಎಷ್ಟು ತಿಂಗಳೀಗ?
ಇದು ನಾಲ್ಕು ತಿಂಗಳು ತುಂಬ ಐದು ಬಿದೆ ಸರ್.
ಐದಾ?
ಹಾಂ,
ಹ್ಞೂ. ಇದು ತಾಯಿಯಲ್ಲಿದೆ?
ಇದು ತಾಯಿ ಮೇಯ ಕಟ್ಟಿದೆ ಸರ್ ಅಲ್ಲಿ.
ಹೌದಾ? ಎಷ್ಟು ತಿಂಗಳು ಇದಕ್ಕೆ?
ನಾಲ್ಕು ತಿಂಗಳು ತುಂಬ ಐದು ಬಿದೆ ಸರ್.
ಐದು. ತಂದೆ ಯಾವ್ದು ಇದ್ರದ್ದು?
ಇದು ಬಸ್ತಿವರಿ.
ಬಸ್ತಿವರಿ. ಎಲ್ಲಿ ರಾಜಣ್ಣ ಹತ್ರ ಕೊಡ್ಸ್ಕೊಂಬಂದ್ರಾ?
ಹಾಂ, ರಾಜನಗರ ಹತ್ರ ಸರ್.
ಹಾಂ ಹಾಂ. ಈ ಕರು ಏನು ಬಿತ್ತನೆಗಾಗುತ್ತಾ ಇದು? ಕೂಟಕ್ಕೆ ಮಾಡ್ತೀರಾ?
ಸರ್ ಕೋ ಬಿತ್ತನೆಗೆ ಬಂದರೆ ಬಿತ್ತನೆ ಕೊಡ್ತೀವಿ, ಇಲ್ಲ ನಾವು ಕೊಟ್ಟು ಹಾಕ್ತೀವಿ ಸರ್.
ಹಾಂ ಹಾಂ. ಯಾರ ಕೇಳಿ ಕೊಟ್ಬಿಡ್ತೀರಾ?
ಹಾಂ, ಯಾರೋ ಬಂದರೆ ಕೊಡ್ತೀವಿ ಸರ್. ಇನ್ನು ಮೂರು ತಿಂಗಳು ಕೊಡಲ್ಲ, ಮೂರು ತಿಂಗಳು ಆದಮೇಲೆ ಕೊಡ್ತೀವಿ.
ಹಾಂ. ಏನು ವ್ಯಾಪಾರ ಹೇಳ್ತಾ ಇದ್ದೀರಾ?
ವ್ಯಾಪಾರ ಏನೋ ಹೇಳ್ತಾರೆ ಸರ್, ಮೂರು ತಿಂಗಳು ಬಿಟ್ಟ ಮೇಲೆ ಹೇಳ್ತೀವಿ.
ಹೌದಾ?
ಮೊನ್ನೆಲ್ಲ ಬಂದಿದ್ದರು, ನಾವು ಕೊಡಲ್ಲ ಇನ್ನು ಮೂರು ತಿಂಗಳು ಅಲ್ಲಿ ಹಾಲು ಕುಡಿಯೋದು ಬಿಡಲಿ ಅಂತ.
ಹಾಂ. ಹಾಂ,
ತಾಯಿ ಒಂದು ತಿಂಗಳು ಫಲ ಆಗಿದೆ.
ಓಕೆ. ಯಾವ ಊರಿಗೆ?
ಅದು ಎಂಟನೇ ಸರ್ವರೆಗೆ ಬೆಸ್ಟವರೆಗೆ
ಬೆಸ್ತಿಯವರಿಗೆ ತಿರ್ಗಾ. ಹಾಂ. ಸುಳಿಯಲ್ಲಿ ಏನು ತೊಂದರೆ ಇಲ್ಲ?
ಏನಿಲ್ಲ ಸರ್, ಸುಳಿ ಏನಿಲ್ಲ, ಮಾಮೂಲಿ ಏನಿಲ್ಲ, ಸುಳಿ ಏನು ತೊಂದರೆ.
ಹಾಂ. Phone number?
Phone number ಎಂಟು ಎಂಟು ಆರು ಒಂದು ಏಳು ಸೊನ್ನೆ ಆರು ಸೊನ್ನೆ ಆರು ಮೂರು ಏಳು.
ಹಾಂ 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 ಹಾಂ. ಗೋವಿಂದರಾಜು ಅವರ ಮೊಬೈಲ್ ಸಂಖ್ಯೆ ಎಂಟು ಎಂಟು ಆರು ಒಂದು ಏಳು ಆರು ಸೊನ್ನೆ ಆರು ಮೂರು ಏಳು. ಹುಣಸೆ ಮರದ ಪಾಳ್ಯ, ಕೆಂಗೇರಿ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ಕೆಂಗೇರಿ ಹೋಬಳಿ, ಉತ್ತರ ತಾಲೂಕು.
ಇವತ್ತು ತಿಂಡಿಯಲ್ಲಿ ಏನು ಕೊಡ್ತಿದ್ದೀರಾ ಈಗ?
ಸರ್ ಬೂಸ ಕೊಡ್ತಾ ಇದ್ದೀವಿ ಸರ್.
ಹಾಂ, ಬೂಸ.
ಹ್ಞೂ, ರವೆ ಬೂಸ, ಚಕ್ಕೆ ಬೂಸ.
ಏನೇನು ಬೂಸ? ಅಷ್ಟೇನಾ?
ಹ್ಞೂ,
ಹಸಿಮೇವೇನು ಹಾಕಲ್ಲ?
ಇಲ್ಲ ಒಣಲೆ ಸರ್ ಅವತ್ತಿಂದ ರಾಗಿ ಹುಲ್ಲು.
ರಾಗಿ ಹುಲ್ಲ. ನೆಲ್ಲುಲ್ಲು ಹಾಕ್ಬೋದಾ?
ನೆಲ್ಲು ಅಲ್ಲ ಹಾಕ್ಬೋದು ಸರ್, ಇಲ್ಲಿ ಇಲ್ಲ, ನೆಲ್ಲೂರು ತಿಂದರೆ ಚೆನ್ನಾಗೈತದೆ.
ಹಾಂ, ಹೌದಾ? Okay sir, thank you.